ಇಡಿದೊಂದು ರಿಪೋರ್ಟ್ ಬಿಡುಗಡೆ ಆಗಿದೆ.
ಅದೇ ಕೇಳ್ತಾ ಇಲ್ಲ.
ರಿಪೋರ್ಟ್ ಅಲ್ರಿ ಅದು, ಸೀಜ್ ಮಾಡಿರೋದು, ಸೀಜರ್ ರಿಪೋರ್ಟು.
ಹೌದು, ಅದರಲ್ಲಿ ತಮ್ಮ ಹೆಸರು, ತಮ್ಮ ಫ್ಯಾಮಿಲಿ ಹೆಸರು
ಅಲ್ಲ ಸರ್, ಇಲ್ಲ ಸರ್,
ಅದು
ಎಲ್ಲರದ್ದು ಕೂಡ.
ಸರ್ ಅದು ಸರ್
ಬೇಕು ಅಂತ ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ. ಇನ್ನು what is the evidence to show that there is a money laundering ಆಗಿದೆ ಅನ್ನೋದಕ್ಕೇನಿದೆ?
ಸರ್ ಅದಕ್ಕೆ ಪೂರಕವಾಗಿ ನೀವು ಮುಖ್ಯಮಂತ್ರಿಗಳು ಮತ್ತೆ ಅವರ ಏನು ನಿಮ್ಮ ಮನೆಯವ್ರಿಗೆ ಇರ್ಬೋದು, ಇಲ್ಲ ಮಿನಿಸ್ಟ್ರಿಗೆ ಆಗಿರ್ಬೋದು, when the Lokayukta is investigating on one side, what was the need to serve the ಏನು ಅವ್ರಿಗೆ ನೋಟಿಸಸ್,
ಅದಕ್ಕೆ ನೀವು ನೋಡಿದ್ದೀರಾ ಇದನ್ನ? ನಟೇಶ್ ಕೋರ್ಟ್ಗೆ ಹೋಗಿದ್ದಾನೆ, ಹೈಕೋರ್ಟ್ಗೆ ಹೋಗಿ ಅವ್ರಿಗೇನಂತ ಹೇಳಿದ್ದಾರೆ ಅಂತ ಗೊತ್ತಿದೇನಪ್ಪ ನಿಂಗೆ?
ಅಬ್ಸರ್ವೇಷನ್ಸ್?
ಸರ್, ಅಬ್ಸರ್ವೇಷನ್
ಅಬ್ಸರ್ವೇಷನ್ ಹೈಕೋರ್ಟ್ನವ್ರು ಮಾಡಿರೋದು ನೋಡಿದ್ಯಾ?
ನೋಡಿದ್ವಿ ಸರ್.
ಏನಂತ ಹೇಳಿದ್ದಾರೆ?
ಹೇಳಿ ಸರ್.
ನಟೇಶ ಹೈಕೋರ್ಟ್ಗೆ ಹೋಗಿದ್ದಾನೆ,
ಹೌದು, ನಟೇಶ್ ಮಾಡಿದ್ದಾರೆ. ಹೌದು, ಸ್ಟೇ ಕೊಟ್ಟಿದ್ದಾರೆ. ಹೌದು, ಅವರು ಮಾಡಿರೋದು ತಪ್ಪು.
ಅವನ ಪೆಟಿಷನ್ನು ಅಲೋ ಆಗಿದೆ, ಅವನಿಗೆ ಕರೆದಿದ್ದದು ತಪ್ಪು ಅಂತ ಆಗಿದೆ,
ಹಲೋ ಆಗಿದೆ, ಹಲೋ ಆಗಿದೆ, ಅದು ತಪ್ಪು ಅಂತ ಆಗಿದೆ. ಹೌದು, ಆಗಿದೆ.
ಅದು ಮನಿ ಲಾಂಡ್ರಿಂಗ್ ಬರಲ್ಲ ಅಂತ ಆಗಿದೆ. ಯಾರು ಹೇಳಿರೋದು ಅದನ್ನ?
ಕೋರ್ಟ್ ಅಲ್ಲ, ಬಟ್ ಇಲ್ಲಿ ಪರ್ಟಿಕ್ಯುಲರ್ ಮೆನ್ಷನ್
ಮತ್ತೆ
ಅಲ್ಲ ನಿಮ್ಮನ್ನ
ಮಾಡಿದ್ದಾರೆ, ಮನಿ ಲ್ಯಾಂಡ್ರಿಂಗ್ ಅನ್ನ ಈ ಪ್ರಕರಣದಲ್ಲಿ ಮಾಡಿದ್ದಾರೆ ಅನ್ನೋದು ಮೆನ್ಷನ್ ಮಾಡ್ತಾ ಇದ್ದಾರೆ ಸರ್ ಇಡಿ ಅವರು.
ಅಲ್ಲಪ್ಪ ಇಷ್ಟೈತೆಯ. ಸಿ, ನಟೇಶ ಹೈಕೋರ್ಟ್ಗೆ ಹೋಗಿ ಏನಂತ ಹೇಳಿದ್ದಾರೆ ಹೈಕೋರ್ಟ್ನವರು? ಯಾವ ಕೇಸ್ನಲ್ಲಿ ಹೇಳಿದ್ದಾರೆ?
ಅದೇ ಕೇಸಲ್ಲೇ ಹೇಳಿ, ಅದೇ ಕೇಸಲ್ಲೇ ಹೇಳಿದ್ರು.
ಮತ್ತೆ ಅದು ಅಪ್ಲಿಕಬಲ್ ಅಲ್ವಾ? ಹೈಕೋರ್ಟ್ನವ್ರು ಹೇಳಿರೋದು ಅಪ್ಲಿಕಬಲ್ ಅಲ್ವಾ? For the entire case is it not applicable? Natesha commissioner ಆಗಿದ್ದವನು, ಅವನು ಕೋರ್ಟ್ಗೆ ಹೋಗಿದ್ದಾನೆ. ನನ್ನನ್ನು ಮನೆ ಸರ್ಚ್ ಮಾಡಿದ್ದು, ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು, ನನಗೆ ಕರೆದಿರ್ತಕ್ಕಂಥದ್ದು ಕಾನೂನು ಬಾಹಿರ ಅಂತ ಕರೆದಿದ್ದಾರೆ. ಮತ್ತೆ ಇದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ. ಅವ್ರು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ, ಕರೆದು ತಪ್ಪು ಅಂತ ಹೇಳಿದ್ದಾರೆ. ಅಂದಮೇಲೆ ಮೂಡಾದವರು ಅಲ್ಲ, ಎಂತ ಇಡಿಯವರು ಮಾಡ್ತಾ ಇರ್ತಕ್ಕಂಥದ್ದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೈಕೋರ್ಟ್ನವರು ಬಹಳ ಸ್ಪಷ್ಟಪಡಿಸಿದ್ದಾರೆ.
it doesn't come under.
sir, ಅದು ಅವರೇ ಈಗ ಮತ್ತೊಂದು ಅಪ್ಲಿಕೇಶನ್ ಹಾಕೊಂಡಿದ್ದಾರೆ.
ಅಲ್ಲ, for last 3 months ED ಮಾಡ್ತಾ ಇರೋಂಥ ಆಕ್ಟಿವಿಟೀಸ್ ನೋಡಿದ್ರೆ ಒಂದ್ ಕಡೆ ಸರ್ಕಾರ ಮತ್ತೆ ನಿಮ್ಮನ್ನ ಇಮೇಜು ಮತ್ತೆ ನಿಮ್ಮ ಮೊರಲ್ನ ಡೆಂಟ್ ಮಾಡೋದಕ್ಕೆ ಸತತವಾದ ಒಂದು ಪ್ರಯತ್ನ ನಡೀತಾ ಇಲ್ವಾ ಅಂತ.
ಪ್ರಯತ್ನ ಸೀರಿಯಸ್ ಆಗಿ ನಡೀತಾ ಇದೆ. ಇದು ಉದ್ದೇಶಪೂರ್ವಕವಾಗಿ ದುರುದ್ದೇಶದಿಂದ ಹಾಕಿರ್ತಕ್ಕಂಥ ಕೇಸು. There is no, ಅಲ್ಲಿ ಇಲ್ಲಿಗಾಲಿಟಿ ಇಲ್ಲ, there is no money laundering. ಆದರೂ ಕೂಡ ನನ್ನನ್ನು ತೇಜೋವಧೆ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದಾರೆ.
ಪರ್ಟಿಕ್ಯುಲರ್ ಕಾಂಗ್ರೆಸ್ಗಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವರೇ ಟಾರ್ಗೆಟ್ ಅಂತ, particular ಕಾಂಗ್ರೆಸ್ಗಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವರೇ target ಅಂತ.
ನಿಮ್ಮದು ಒಂದ್ ಕಡೆ ಸರ್ ಮಹಾದೇವಪ್ಪನವ್ರದೇ ಬರ್ದಿದ್ದಾರೆ sir, which is where you are not related.
ಇನ್ಯಾರು
ಅಲ್ಲಲ್ಲ, ಇಡೀ ಪಕ್ಷಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವರೇ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ.
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಲ್ವಾ? ಅದಕ್ಕೆ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ.